ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣೆ. ಚಿಂತಾಮಣಿ: ಕರ್ನಾಟಕದಲ್ಲಿ ಅರಸು ಅಧಿಕಾರಕ್ಕೆ ಬರುವವರೆಗೂ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಇರಲಿಲ್ಲ. ಹಾವನೂರು ಆಯೋಗ ರಚಿಸಿ ಮೀಸಲಾತಿ ಜಾರಿ ಮಾಡಿದರು ಎಂದು ಸರ್ಕಾರಿ ನೌಕರರ ಸಂಘದ ತಾಲ್ಲೂಕು ಅಧ್ಯಕ್ಷ ಆರ್ ಅಶೋಕ್ ಕುಮಾರ್ ಹೇಳಿದರು. ನಗರದ ಸಾಮರ್ಥ್ಯ ಸೌಧ ಸಭಾಂಗಣದಲ್ಲಿ ತಾಲ್ಲೂಕು ಆಡಳಿತ, ನಗರಸಭೆ, ತಾಲ್ಲೂಕು ಪಂಚಾಯಿತಿ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಮಾಜಿ ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ದೇವರಾಜ ಅರಸು ಸಾಮಾಜಿಕ ನ್ಯಾಯದ ಹರಿಕಾರ, ಕರ್ನಾಟಕದ ಅಪರೂಪದ ರಾಜಕಾರಣಿ. ಅರಸು ಬಡವರು, ಸಾಮಾಜಿಕ ನ್ಯಾಯದ ಪರವಾಗಿ ಇದ್ದರು. ಅಧಿಕಾರದಲ್ಲಿದ್ದಾಗಿ ನ್ಯಾಯ ಕೊಡಿಸಲು ಪ್ರಯತ್ನ ಮಾಡಿದರು. ಮಲ ಹೊರುವ ಪದ್ಧತಿ ನಿಲ್ಲಿಸುವ ಮೂಲಕ ಜೀತ ಪದ್ಧತಿಗೆ ಮಂಗಳ ಹಾಡಿದರು. ಅದಕ್ಕಾಗಿ ನಾವು ಅವರನ್ನು ಸಾಮಾಜಿಕ ನ್ಯಾಯ ಹರಿಕಾರ ಎಂದು ಕರೆಯುತ್ತೇವೆ ಎಂದು ತಿಳಿಸಿದರು. ದೇವರಾಜ ಅರಸು ಉಳುವವನೇ ಭೂ ಒಡೆಯ ಎಂಬ ಯೋಜನೆಯನ್ನು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಬೆಂಬಲದಿಂದ ಜಾರಿಗೊಳಿಸಿದ್ದರು. ವಿಧಾನಸೌಧದ ಮೆಟ್ಟಿಲು ಹತ್ತದವರನ್ನು ವಿಧಾನಸೌಧಕ್ಕೆ ಬರುವ ಹಾಗೆ ಮಾಡಿದರು. ಕೇಂದ್ರದಲ್ಲಿ ಒಬಿಸಿಗೆ ಮೀಸಲಾತಿ ಇರಲಿಲ್ಲ. ಕರ್ನಾಟಕದಲ್ಲಿ ಒಬಿಸಿ ಮೀಸಲಾತಿಯ ಹಿನ್ನೆಲೆಯಲ್ಲಿ ಕೇಂದ್ರದಲ್ಲಿ ಮಂಡಲ್ ಕಮಿಷನ್ ಜಾರಿ ಮಾಡಲು ಅನುಕೂಲ ಆಯಿತು. ದೇವರಾಜ ಅರಸ್ ಪ್ರೇರಣೆಯಿಂದ ಖಾಯಂ ಹಿಂದುಳಿದ ವರ್ಗಗಳ ಆಯೋಗ ರಚನೆ ಆಯಿತು ಎಂದರು. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸನ್ಮಾನ ಮಾಡಿ ಗೌರವಿಸಲಾಯಿತು. ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಮಾತನಾಡಿದರು. ತಾಲ್ಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್, ಪೌರಾಯುಕ್ತ ಜಿಎನ್ ಚಲಪತಿ, ಸರ್ಕಾರಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಮುನಿ ನಾರಾಯಣಪ್ಪ, ಬಿಸಿಎಂ ಇಲಾಖೆಯ ಅಧಿಕಾರಿ ಸತ್ಪಲ್ ಸೇರಿದಂತೆ ಶಾಲಾ ವಿದ್ಯಾರ್ಥಿ, ವಾರ್ಡ್ನ ಮತ್ತಿತರರು ಭಾಗವಹಿಸಿದ್ದರು.
ನೀವೆಲ್ಲ ಯುವಕರು, ಯುವತಿಯರು ಶೇಕಡ ಅರವತ್ತೈದು ಪರ್ಸೆಂಟು ಮೂವತ್ತೈದು ವರ್ಷ ಒಳಗಡೆ ಇರ್ತಕ್ಕಂಥ ಮಕ್ಕಳು. ಅಂದ್ರೆ ಭಾರತ ದೇಶದಲ್ಲಿ ಅತ್ಯಂತ ಯುವಕರು ಹೊಂದಿರತಕ್ಕಂಥ ನಮ್ಮ ದೇಶ ಭಾರತ ದೇಶ. ಆದ್ರೆ ಒಂದು ಯೋಚನೆ ಇಲ್ಲದೆ, ಒಂದು ಗುರಿ ಇಲ್ಲದೆ ಇರ್ತಕ್ಕಂಥವ್ರು ನಾವೇ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ನಮ್ಗೆ ಗಗನಯಾತ್ರಿಗಳಾಗಿ, ಬೇರೆ ಮಾ ವಿಜ್ಞಾನಿಗಳಾಗಿ, ಸಾಧಕರಾಗಿ ನಮ್ಗೆ ಅಲ್ಲೊಬ್ರು ಇಲ್ಲೊಬ್ರು ಕಾಣಿಸ್ತಾ ಇದಾರೆ. ಸಾವಿರದ ಒಂಬೈನೂರ ಐವತ್ತರವರೆಗೂ, ಐವತ್ತಾರವರೆಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅತ್ಯಂತ ಎತ್ತರಕ್ಕೆ, ಅತ್ಯಂತ ವಿಶ್ವಜ್ಞಾನಿಯಾಗಿ ಮಿಂಚಿದವರು. ಹೇಳಿದ್ರು ಅರವತ್ನಾಲ್ಕು ಸಬ್ಜೆಕ್ಟ್ಸ್ ಅಲ್ಲಿ ಮೂವತ್ನಾಲ್ಕು ಡಿಗ್ರಿಗಳನ್ನ ಪಡೆದಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರು. ಆದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಷ್ಟು ಜನ ಅಂಬೇಡ್ಕರ್ ಆಗ್ಬೇಕಾಗಿತ್ತು? ಯಾಕೆ ಆಗ್ತಾ ಇಲ್ಲ? ಯಾಕೆ ಗುರಿ ಇಲ್ಲ? ಸೊ ಮಕ್ಕಳಿಗೆ ನಾನು ಹೇಳುವಂಥದ್ದು, ಇಡೀ ಒಂದು ಭಾರತ ದೇಶದಲ್ಲಿ ಒಂಬೈನೂರ ಐವತ್ತಕ್ಕೂ ಹೆಚ್ಚು ಯೂನಿವರ್ಸಿಟೀಸ್ ಇದಾವೆ, ಐವತ್ತೊಂದು ಸಾವಿರ ಡಿಗ್ರಿ ಕಾಲೇಜ್ಗಳಿದಾವೆ. ಅದರಲ್ಲಿ ಮೂರು ಕೋಟಿ ಇಪ್ಪತ್ತು ಲಕ್ಷದಿಂದ ಮೂರು ಕೋಟಿ ಐವತ್ತು ಲಕ್ಷ ಜನ ವಿದ್ಯಾರ್ಥಿಗಳು ಡಿಗ್ರಿಯನ್ನು ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ಇದನ್ನ ಮೋಹನ್ ದಾಸ್ ಪೈ ಅನ್ನೋರು ಒಂದು ಅನಾಲಿಸಿಸ್ ರಿಪೋರ್ಟ್ಸ್ ಅನ್ನು ಕೊಟ್ಟಿದ್ದಾರೆ. ಪ್ರತಿ ವರ್ಷ ಪಾಸ್ ಆಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮೂರು ಕೋಟಿ ಐವತ್ತು ಲಕ್ಷದಲ್ಲಿ ಬರೀ ಎಂಬತ್ತೆಂಟು ಲಕ್ಷ ಜನ ಅಥವಾ ತೊಂಬತ್ತು ಲಕ್ಷ ಜನ ಮಾತ್ರ. ಇನ್ನು ಉಳಿದಿರೋರ್ ಕತೆ ಬಿಡಿ, ಪಾಸ್ ಆಗ್ತಾ ಇರ್ತಕ್ಕಂಥ ಸಂಖ್ಯೆಯಲ್ಲಿ ತೊಂಬತ್ತು ಲಕ್ಷ ಜನದಲ್ಲಿ ಬರೀ ಹತ್ತು ಪರ್ಸೆಂಟ್ ಮಾತ್ರ ಉದ್ಯೋಗಗಳು ಸಿಗ್ತಾ ಇದಾವೆ. ಅದು self employment, government employment, private employment. ಉಳಿದವ್ರ ಕತೆ ಏನು? ಸೊ ಹಾಗಾದ್ರೆ ಎರಡು ಕೋಟಿ ಜನಸಂಖ್ಯೆ ಫೇಲ್ ಆಗಿರ್ತಕ್ಕಂಥವ್ರು ಏನ ಏನ್ ಮಾಡ್ತಾ ಇದಾರೆ? ಪಾಸ್ ಆಗಿ ಇನ್ನ ಉಳಿದಿರ್ತಕ್ಕಂಥ ತೊಂಬತ್ತು ಲಕ್ಷ ಜನ ಏನ್ ಮಾಡ್ತಾ ಇದಾರೆ? ಯಾಕೆ ಅವ್ರಿಗೊಂದು ಗುರಿ ಇಲ್ಲ, ಪ್ರಾಪರ್ ಗೋಲ್ ಇಲ್ಲ. ಸೊ ಹಂಗಾಗಿ ವಿದ್ಯಾರ್ಥಿಗಳು ಹಿಂದುಳಿತಾ ಇರ್ತಕ್ಕಂಥ ಸಂಖ್ಯೆ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ನೋಡಿ, ಕೃತಯುಗ ಇತ್ತು, ತ್ರೇತಾಯುಗ ಇತ್ತು, ದ್ವಾಪರ ಯುಗ ಇತ್ತು, ಇದು ಕಲಿಯುಗ. ಕಲಿಯುಗದಲ್ಲಿ ಇದು ಜ್ಞಾನಯುಗ. ಈ ಜ್ಞಾನ ಇಲ್ಲ ಅಂತಂದ್ರೆ, ನಾಲೆಡ್ಜ್ ಯುಗ ಇಲ್ಲ ಅಂತಂದ್ರೆ ಖಂಡಿತ ನೀವೆಲ್ಲ ಔಟ್ಡೇಟೆಡ್ ಆಗ್ತೀರಿ. ಸೊ ಮೊಬೈಲ್ ನಿಮ್ಮನ್ನ ಬೆನ್ನು ಬಿಡದೆ ಕಾಯ್ತಾ ಇದೆ. ಪ್ರತಿಯೊಬ್ಬರು ಜೋಬಲ್ಲೂ ಇವತ್ತು ಮೊಬೈಲ್ ಇರ್ತದೆ. ಪ್ರತಿ ಮಲಗೋವಾಗ್ಲೂ ನೋಡ್ತಾ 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 ಹಂಗೆ ಮಲಗಿ ನಿದ್ದೆ ಮಾಡ್ತಾ ಇರ್ತೀರಿ. ಮೊಬೈಲ್ ಇಲ್ಲದೆ ಜೀವನನೇ ಇಲ್ಲ.
ಹಲೋ,
ಆದ್ರೆ ಮೊಬೈಲು ಯಾಕೆ ಬೇಕು, ಎಲ್ಲಿ ಬಳಸ್ಕೋಬೇಕು ಅನ್ನೋದನ್ನ ಎಷ್ಟು ಜನಕ್ಕೆ ಮಾತ್ರ ಗೊತ್ತಿದೆ.
ಹ್ಞೂ ಇದೆ, ನನ್ನ ಹತ್ರನೇ ಇದೆ.
ಬರೀ ರೀಲ್ಸ್ ನೋಡ್ತಾ ಇದ್ರಿ. ರೀಲ್ಸ್ ನೋಡ್ತಾ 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 ಎಷ್ಟೋ ಜನ ರೀಲ್ಸ್ ನೋಡ್ತಾ ಇದ್ರಿ. ರೀಲ್ಸ್ ಮಾಡಿರೋನ್ ದುಡ್ಡು ಮಾಡ್ಕೊಳ್ತಾ ಇದ್ದಾನೆ.
ಮೂರುವರೆಗೆ.
ರೀಲ್ಸ್ ನೋಡ್ತಾ ಇರೋರು ನೀವೇ ನಿಮ್ಮ ಹಣವನ್ನ ಮತ್ತೆ ನಿಮ್ಮ ಸಮಯವನ್ನ ವ್ಯರ್ಥ ಮಾಡಿ ಕಳೀತಾ ಇದ್ರಿ.
ಹ್ಞೂ, ಮೂರುವರೆಗೆ.
ಇದು ಈ ಇತ್ತೀಚೆಗೆ ಎಸ್ ಎಲ್ ಸಿ ರಿಸಲ್ಟ್ ಬಂದಾಗ ನಮ್ಗೆ ಬಹಳ ಒಂದು ನಿರುತ್ಸಾಹ ಆಯ್ತು.
ಇಲ್ಲ, ಕಾಲೇಜ್ ಹತ್ರನೇ ಇದ್ದೀನಿ, ಬಂದುಬಿಡಿ.
ಇಷ್ಟೊಂದು ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಕನಿಷ್ಠ ಮೂವತ್ತೈದು ಮಾರ್ಕ್ಸ್ ತಗೊಳಕ್ಕೂ ನಮ್ಮ ಕೈಲಿ ಆಗ್ತಾ ಅಲ್ವಾ ಅಂತೇಳಿ.
ಟಿ ಪಿ ಎಸ್ ಹತ್ರ ಬಂದುಬಿಡಿ, ಟಿ ಪಿ ಎಸ್.
ಪಿ ಯು ರಿಸಲ್ಟ್ ಬಂದಾಗ ಇನ್ನೂ ಅತಿ ನಮಗೆ ದುಃಖ ಆಗಿರ್ತಕ್ಕಂಥದ್ದು. ಮಕ್ಕಳೆಲ್ಲ ಏನು ಯೂತ್ಸ್ ಎಲ್ಲ ಏನಾಗ್ತಾ ಅಂದ್ರೆ ಮುಂದೆ ಮುಂದೆ ಓದ್ತಾ, ಎಸ್ ಎಲ್ ಸಿಯಿಂದ ಓದ್ತಾ, ಪಿ ಯು ಸಿ ಓದ್ತಾ, ಡಿಗ್ರಿ ಮಾಡ್ತಾ, ನೀವೆಲ್ಲ ಡಿಗ್ರಿ ಸ್ಟೂಡೆಂಟ್ಸ್ ಅಂತ ಅನ್ಕೊಳ್ತೀನಿ ನಾನು. ಪಿ ಯುನಾ?
ಕುತ್ಕೊಂಡಿದೀವಿ ನಾವು ಎಲ್ಲಾ ಜಾತಿಗಳು ಇದೆ, ಅಲ್ಪಸಂಖ್ಯಾತ ಅಭಿವೃದ್ಧಿ ಇದೆ ಅಂದ್ರೆ ಇದೆ. ಇವಾಗ ಎಲ್ಲರೂ ಕುತ್ಕೊಂಡಿದೀವಲ್ಲ ನಾವೆಲ್ಲ ಜಾತಿಗಳು, ಏನು ಒಂದು ಜಾತಿಗೆ ಏನು ಸೀಮಿತ ಆಗಿಲ್ಲ ಇದು. ಹೇಳ್ತಾ ಇದ್ ನೋಡಿ ಪದೇ ಪದೇ, ಇದು ಇಡೀ ಕರ್ನಾಟಕದಲ್ಲೇ ಈ ಒಂದ್ ಎರಡು ಮೂರು ತರ ಮಾಡಿರ್ತಾರೆ ಈ ತರ ಇಂತ ಇಷ್ಟು ಅರೇಂಜ್ಮೆಂಟ್. ಇಲ್ಲ ಎಕ್ಸಾಂಪಲ್ ತಗೊಳ್ಳೋಣ, ಅದು ಇವಾಗ ಬಿಟ್ಬಿಟ್ಟಿದೆ. ಏನೋ ಮಾ ಮಾತುಗಳು ಮಾತಾಡೋದು, ವೇದಿಕೆಗಳಲ್ಲಿ ಏನು ಕೊಡೋದು, ಅದು ಮಾಡಬಾರ್ದು. ದಯವಿಟ್ಟು ಕೇಳ್ಕೊಂತ ಇದ್ದೀನಿ ನಿಮ್ಮನ್ನ, ಚೆನ್ನಾಗಿ ಓದಿ, ಚೆನ್ನಾಗಿ ಓದ್ಬಿಟ್ಟು ಮನೆಗೆ ಒಂದು ಹೆಸರು ತನ್ನಿ. ಇವತ್ತು ಯಾರು ಕಡು ಬಡವರೇ ಇವತ್ತು ಮೇಲ್ದನ ಬಂದಿರೋದು. ಸರ್ಕಾರಿ ಕೆಲಸಗಳಲ್ಲಿ ಯಾರ್ಯಾರು ಓದಿದ್ರು ಅವರೇ ಉನ್ನತ ಸ್ಥಾನಗಳಲ್ಲಿ ಇರೋದು ಜಾಸ್ತಿ. ಬೇಕಾದ್ರೆ ನೀವು ತಿಳ್ಕೋಗ್ಬೇಕಾದ್ರೆ ವಿಶ್ವೇಶ್ವರಯ್ಯ ಪಾಪ, ವಿಶ್ವೇಶ್ವರಯ್ಯ ಎಲ್ಲೋ ಹುಟ್ಟ ಎಲ್ಲೋ ಬೆಳೆದ, ಪ್ರಪಂಚ ಪ್ರಖ್ಯಾತಿ ಆದ್ರು ವಿಶ್ವೇಶ್ವರಯ್ಯನವರು. ನಾವು ಏನೋ ಒಂದು ಸಾಧನೆ ಮಾಡ್ಬೇಕು, ನಮಗೇನೋ ಈ ದೇಶ ಏನೋ ಕೊಡ್ಲಿಲ್ಲ, ಏನೋ ನಾವೇ ದೇಶಕ್ಕೆ ಕಿತ್ಕೊಂಡು ನಾವು ದೇಶಕ್ಕೆ ಏನೋ ತ್ಯಾಗ ಮಾಡ್ಬೇಕು. ಅದು ಬಿಟ್ಬಿಟ್ಟು ನಮ್ಗೇನೋ ಕೊಡ್ಲಿಲ್ಲ ನಮ್ಗೇನೋ ಕೊಡ್ಲಿಲ್ಲ ಆಗ್ತದಾ?
ತಂದೆ ಕೋಟ್ಯಾಧಿಪತಿಗಳ ಮನೆಗಳು ತಂದೆ ತಾಯಿ ಎತ್ಕೊಂಡು, ತಂದೆ ತಾಯಿಗಳನ್ನ ಕೋಟ್ಯಾಧಿಪತಿ ಮಕ್ಕಳು ಎತ್ಕೊಂಡು ವೃದ್ಧಾಶ್ರಮಗಳಲ್ಲಿ ಇಟ್ಟಿದ್ದಾರೆ. ಇವಾಗ ಬೇಕಾ ತಿಳ್ಕೊಳ್ಳಿ ನೀವು, ಬೆಂಗಳೂರಲ್ಲಿ ಎಷ್ಟು ಬೇಕು ಬನ್ನಿ, ನಾನು ಹೇಳ್ತೀನಿ. ಅದು ದಯವಿಟ್ಟು ಕೇಳ್ತಾ ಇದ್ದೀನಿ, ಚೆನ್ನಾಗಿ ಓದಿ, ಈ ದೇಶಕ್ಕೆ ಏನೋ ಒಂದು ತ್ಯಾಗ ಮಾಡಿ. ಇವತ್ತು ನಮ್ ಸುಧಾಕರ್ ಹೇಳ್ಬೇಕಂದ್ರೆ ಎರಡೂವರೆ ವರ್ಷದಿಂದ ಹೇಳ್ತಾ ಇದ್ದೀನಿ ನೋಡಿ, ಎಲ್ಲನ್ನ ಇವ್ರು ಗೊತ್ತೇ ಆಗಲ್ಲ ಅವ್ರು ಏನ್ ಮಾಡ್ತಾರೆ ಅಂತ, ವಿಷಯನೇ ಗೊತ್ತಾಗಲ್ಲ. ಇವತ್ತು ಪಾಲಿಟೆಕ್ನಿಕ್ ಎಪ್ಪತ್ತೈದು ವರ್ಷ ಆಗಿದೆ. ಎಂ ಸಿ ಆಂಜನೇಯ ರೆಡ್ಡಿ ನಾಲ್ಕನೇ ಕ್ಲಾಸ್ ಹೇಳಿದ್ ನಾನು. ಎಂ ಸಿ ಆಂಜನೇಯ ಆವತ್ತು ಬೇಸಿಗೆ ಹಾಕಿ ಇವತ್ತು ಆ ಪಾಲಿಟೆಕ್ನಿಕ್ ಹೋಗಿರೋ ಎಲ್ಲಾ ಕಡೆ ಕೆಲಸಗಳು ಮಾಡ್ತಾ ಇದ್ದಾರೆ. ಆ ವುಮೆನ್ಸ್ ಕಾಲೇಜ್ ನಡೀತಾ ಇದೆ, ಡಿಗ್ರಿ ಕಾಲೇಜಲ್ಲಿ ನಡೀತಾ ಇದೆ, ನಗರದಲ್ಲಿ ಸಿಕ್ಕಾಪಟ್ಟೆ ಕೆಲಸಗಳು ನಡೀತಾ ಇದೆ. ದಯವಿಟ್ಟು ಹೇಳ್ತೀನಿ, ಪದೇ ಪದೇ ಕೇಳ್ಕೊಂತ ಚೆನ್ನಾಗಿ ಓದಿ ಹೆಸರು ತನ್ನಿ. ಈ ಸಮಾಜಕ್ಕೆ ನಿಮ್ ಕೈಲಿ ಒಂದು ಸ್ಥಾನಕ್ಕೆ ಹೋದಾಗ ಒಂದು ಸೇವೆ ಮಾಡಿ. ಈ ಎರಡು ಮಾತುಗಳು ಮಾತಾಡಕ್ಕೆ ಅವಕಾಶ.